ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಚಳಿಯೇ ಇರಲಿ, ಮಳೆಯೇ ಬರಲಿ, ಬಿಸಿಲೇ ಇರಲಿ, ಸುನಾಮಿ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, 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 ಬೇಕೇ ಬೇಕು.
ಸರ್, ಹೇಳಿ ಸರ್.
ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್. ಅದೇ ರೀತಿ ನಮ್ಮ ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಸಮಿತಿ ಅಂತೇಳಿ ಓಬಳೇಶ್ ಅವರಿದ್ದಾರೆ, ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ಈಗ ನಾವು ಇಲ್ಲಿ ಸೇರಿರೋ ಉದ್ದೇಶ ಬಂದ್ಬಿಟ್ಟು, ನಮ್ಮ ಚಾಲಕರು ಸಹಾಯಕರುಗಳನ್ನ ಇಷ್ಟು ಸುಮಾರು ವರ್ಷಗಳಿಂದ ಗುತ್ತಿಗೆ ಪದ್ಧತಿಯಲ್ಲಿ ಇಟ್ಟು ನಮಗೆ ಸರ್ಕಾರ ಯಾವುದೇ ರೀತಿಯ ಕೆಲಸದ ಭದ್ರತೆ ಕೊಡದೇ ಇರೋದ್ರಿಂದ ನಾವು ಕಾಯಂ ವಿಲೀನ ಮಾಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡು ಇಲ್ಲಿ ನಾವು ಸೇರಿದ್ದೀವಿ. ಯಾಕೆ ಈ ವಿಚಾರನ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸುಮಾರು 20ರಿಂದ 25 ವರ್ಷಗಳಿಂದ ನಾವು ಗುತ್ತಿಗೆ ಪದ್ಧತಿಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕೆಲಸ ಕೂಡ ಅಷ್ಟೇ ನಿರಂತರ ಸೇವೆಗೆ ಸಂಬಂಧಪಡುತ್ತೆ. ಆದರೆ ಈ ಥರ ನಿರಂತರ ಸೇವೆಯಲ್ಲಿ ತೊಡಗಿರೋಂಥದ್ದನ್ನ ಯಾವುದೇ ಕಾರಣಕ್ಕೂ ಗುತ್ತಿಗೆ ಕೊಡಬಾರ್ದು ಅಂತ ಇದೆ. ಆದರೆ ಇವರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಗುತ್ತಿಗೆನ ಕೊಡ್ತಾ ನಮ್ಮ ಏನು ಮಾನವ ಸಂಪನ್ಮೂಲ ಏನಿದೆ ಇವ್ರನ್ನೆಲ್ಲ ಇವ್ರ ಜೀವನಗಳನ್ನ ಅಸ್ತವ್ಯಸ್ತ ಮಾಡಿ ಗುತ್ತಿಗೆದಾರರಿಗೆ ಪರ್ಸೆಂಟೇಜ್ಗೋಸ್ಕರ ನಮ್ಮನ್ನ ಗುತ್ತಿಗೆ ಕೊಟ್ಟು ನಮ್ಮ ಜೀವನಗಳನ್ನ ಅತಂತ್ರ ಪರಿಸ್ಥಿತಿಗೆ ತಂದಿದ್ದಾರೆ. ಆದ್ರಿಂದ ನಾವು ಸರ್ಕಾರಕ್ಕೆ ನಮ್ಮ ಒಂದು ನೋವನ್ನ ಮತ್ತೆ ನಾವು ಪಡ್ತಾರಂಥ ಕೆಲವು ಅನುಭವಿಸ್ತಾರಂಥ ಸಮಸ್ಯೆಗಳನ್ನ ಅವ್ರಿಗೆ ತಿಳಿಸಿ ಅವರಿಂದ ನಾವು ಐಪಿಡಿ ಸಾಲಪ್ಪ ವರದಿಯಂತೆ ನಾವು ನಮ್ಮನ್ನ ಕಾಯಂ ವಿಲೀನ ಮಾಡಬೇಕನ್ನೋ ಒಂದು ಮುಖ್ಯ ಬೇಡಿಕೆನ ಮುಂದಿಡ್ತಾ ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದೀರಿ. ನಮ್ಮ ಜೊತೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದಂಥ, ಈ ಹಿಂದೆ ಗುತ್ತಿಗೆ ಪದ್ಧತಿಯಲ್ಲಿ ನಮ್ಮ ಜೊತೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದಂಥವ್ರನ್ನ 2018ರಲ್ಲಿ ಪೌರ ಕಾರ್ಮಿಕರು ಅಂತ ಹೇಳ್ಬಿಟ್ಟು ಅವ್ರನ್ನ ಸಪ್ರೇಟ್ ಮಾಡಿಬಿಟ್ಟು ನಮ್ಮಿಂದ ನೀವು ಆಟೋ ಚಾಲಕರು, ನೀವು ಕ್ಲೀನರ್ಗಳು, ನೀವು ಸಪ್ರೇಟ್ ಅಂತ ಹೇಳ್ಬಿಟ್ಟು ನಮ್ಮನ್ನ ಬೇರ್ಪಡಿಸಿ ನಮಗೆ ಅನ್ಯಾಯ ಮಾಡಿರ್ತಾರೆ. ಇದೇ ನಮ್ಮ ಈಗ ಇದ್ದಂಥ ನಮ್ಮ ಸಿದ್ದರಾಮಯ್ಯ ಅವರೇ. ಆದರೆ ಆಗಿರೋಂಥ ಆವಾಗಿಂದ ನಾವು ಇವತ್ತುವರೆಗೂ ನಾವು ಗುತ್ತಿಗೆ ಪದ್ಧತಿಯಲ್ಲೇ ನರಕನ ಅನುಭವಿಸ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಸೋಣ ಅಂತ ಹೇಳಿದ್ರೆ ಸರ್ಕಾರಗಳು ಯಾರೂ ಕಿವಿಗೆ ಹಾಕೊಳ್ಳಿಲ್ಲ. 2018ರಿಂದ ನಿರಂತರವಾಗಿ ನಾವು ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ, ಹೋರಾಟಗಳನ್ನ ಮಾಡಿದ್ದೀರಿ. ಆದರೆ ನಮ್ಮ ಬಗ್ಗೆ ಯಾವುದೇ ರೀತಿಯೂ ಯಾವುದೇ ಸರ್ಕಾರಗಳು ನ್ಯಾಯ ಕೊಡಿಸೋದ್ರಲ್ಲಿ ಎಲ್ಲ ವಿಫಲರಾಗಿದ್ದಾರೆ. ಆದ್ದರಿಂದ ಬೇಸತ್ತು ಕೊನೆಯದಾಗಿ ನಾವು ಒಂದು ಜೀವಂತವಾಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ನಮ್ಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡು ಅಮರಣಾಂತ ಉಪವಾಸ ಸತ್ಯಾಗ್ರಹನ ನಾವು ಈಗ ಹಮ್ಮಿಕೊಂಡಿದ್ದೀರಿ. ಪ್ರತಿದಿನ ನಾವು ಊಟ ತಿಂಡಿನ ಬಿಟ್ಟಿದ್ದೀರಿ, ಬರೀ ನೀರು ಮಾತ್ರ ಕುಡಿತಾ ನಾವು ಸಾಯೋವರೆಗೂ, ಈ ನಮ್ಮ ಚಾಲಕರು ಸಹಾಯಕರುಗಳು ಕಾಯಂ ಆಗೋವರೆಗೂ ನಾವು ಈ ಒಂದು ಹೋರಾಟನ ನಾವು ಮುಂದುವರಿಸ್ತೀವಿ ಅಂತ ನಿಮಗೆ ತಿಳಿಸ್ತಾ ಇದ್ದೀವಿ.
ಸರ್, ಇದು ಬೃಹತ್ ಪ್ರತಿಭಟನೆ ಫ್ರೀಡಂ ಪಾರ್ಕು ಬೆಂಗಳೂರಲ್ಲಿ ಇಂಥ ದೊಡ್ಡದಾಗಿ ಹಮ್ಮಿಕೊಂಡಿದ್ದೀರಾ, ಇದಕ್ಕೆ ಉತ್ತಮ ಸ್ಪಂದನೆ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು ಯಾರಾದರೂ ಬಂದು ತಮ್ಮ ಹತ್ರ ಮನವಿ ಪತ್ರ ಸ್ವೀಕರಿಸಿದಾರಾ?
ಇಲ್ಲ ಸರ್, ಯಾರು ಸ್ವೀಕರಿಸಿಲ್ಲ. ಆದರೆ ಯಾರೇ ಬಂದರೂ ಯಾರೇ ಬಂದರೂ ನಾವು ಮನವಿ ಪತ್ರನ ಕೊಡ್ತೀರಿ. ಆದರೆ ನಮಗೆ ಆದೇಶ ಪತ್ರ ಕೊಟ್ಟರೆ ಮಾತ್ರ ನಾವು ಇಲ್ಲಿಂದ ಈ ಹೋರಾಟನ ಕೈ ಬಿಡೋದು. ಯಾಕಂದರೆ ನಾವು ಕಾಯಂ ವಿಲೀನ ಆಗ್ಬೇಕಂತ ಕೇಳ್ತಾ ಇದ್ದೀರಿ, ನೇಮಕಾತಿ ಅಲ್ಲ. ನಾವು ಕಾಯಂ ವಿಲೀನ ಆದೇಶನ ಯಾರು ಕೊಡಬೇಕು? ನಮ್ಮ DCM ಅವರೇ ಕೊಡಬೇಕು. ಯಾಕಂದರೆ ಈ ಒಂದು BBMP ಬಂದ್ಬಿಟ್ಟು ಅವ್ರ ಕಂಟ್ರೋಲಲ್ಲೇ ಇರೋದು. ಅವರು ಆ ಒಂದು ಆದೇಶನ ಓಡಿಸಿದ್ರೆ ಮಾತ್ರನೇ ನಮಗೆ ನ್ಯಾಯ ಸಿಗತ್ತೆ. CM ಅವರು, DCM ಅವರು ಇಬ್ಬರು ಬಂದು ನಮಗೆ ಆದೇಶ ಪತ್ರನ ಕೊಟ್ಟರೆ ಮಾತ್ರ ನಾವು ಈ ಹೋರಾಟನ ಕೈ ಬಿಡ್ತೀವಿ. ಅಲ್ಲಿವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀವಿ
ಸರ್, ಇಷ್ಟು ದೊಡ್ಡದಾಗಿ ಹೋರಾಟ ಮಾಡ್ತಾಯಿದ್ದೀರಾ, ಅವ್ರಿಗೆ ಅಧಿಕಾರಿಗಳಿಗೆ ಈ ವಿಷಯ ಮುಟ್ಟಿದೆಯಾ ಸರ್, ತಲುಪಿದೆಯಾ?
ಸರ್. ಈಗಾಗಲೇ ಮನವಿ ಪತ್ರಗಳು ಕೊಟ್ಟಿದ್ದೀರಿ. ಮನವಿ ಪತ್ರಗಳು ಕೊಟ್ಟು ಮತ್ತೆ ಟೈಮ್ ಡೆಡ್ಲೈನ್ ಕೊಟ್ಟು ನಂತರ ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಸರ್, ಅವರೇನಾದರೂ ಬರೋ ಥರ ನಿಮ್ಗೇನೇ ಕರೆ ಮಾಡಿದ್ರಾ, ಫೋನ್ ಮಾಡಿದ್ರಾ, ಏನಾದರೂ ಬರ್ತಾರಾ ಹೇಗೆ?
ಇಲ್ಲ ಸರ್, ಯಾರು ನಮ್ಗೆ ಇದುವರೆಗೂ ಕರೆ ಮಾಡಿಲ್ಲ. ನಾವು ನಮ್ಗೆ ಅವ್ರು ಸ್ಪಂದಿಸ್ತಾರೆ ಅಂತ ಕೂಡ ಡೌಟೇ ಇದೆ. ಯಾಕಂದರೆ ಅವರೆಲ್ಲ ಆಲ್ರೆಡಿ ಗುತ್ತಿಗೆದಾರರ ಹತ್ರ ಶಾಮೀಲಾಗಿದ್ದಾರೆ. ಅವ್ರು ಕೊಡೋ ಪರ್ಸೆಂಟೇಜ್ಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಯಾರು BBMP commissioner Tushar Girinath ಅವರಾಗಿರ್ಬೋದು, ಹರೀಶ್ ಕುಮಾರ್ ಅವರಾಗಿರ್ಬೋದು, ಅದೇ ರೀತಿ ಬಸವರಾಜ್ ಕಬಾಡೆ ಅಂತಿದ್ದಾರೆ ಅವರಾಗಿರ್ಬೋದು, ಮತ್ತು AWಗಳು ಸಂತೋಷ್ ಕಡ್ಡಿ, ಈ ಥರ ಸುಮಾರು ಜನ ಇದ್ದಾರೆ. ಇವರೆಲ್ಲ ಒಂದು ಮಾಫಿಯಾ ಮಾಡ್ಕೊಂಡಿದ್ದಾರೆ. ಇಲ್ಲಿ ಗ್ಯಾರ್ಬೇಜ್ನ ಗುತ್ತಿಗೆ ಕೊಡೋದು, ಅದರಿಂದ ಬರೋ ಒಂದು ಕಮಿಷನ್ ದುಡ್ಡನ್ನ ತಗೊಂಡು ಅವರು ಕಾಂಪ್ಲೆಕ್ಸ್ಗಳು, ಮನೆಗಳನ್ನ ಮತ್ತು ಬೇನಾಮಿ ಆಸ್ತಿಗಳನ್ನ ಮಾಡ್ಕೊಡೋ ಕಡೆ ಕಾನ್ಸಂಟ್ರೇಷನ್ ಇದ್ದಾರೆ. ಇಲ್ಲಿ ನಾವು ಬಡವರೆಲ್ಲ ಕಷ್ಟಪಟ್ಟು ಪ್ರತಿದಿನನೂ ಮನೆ ಮನೆ ಕಸ ಮತ್ತು ಬೀದಿಯಲ್ಲಿ ಬಿದ್ದಿರೋ ಕಸನ ಮತ್ತು ಕಾರ್ಮಿಕರು ಗುಡಿಸೋ ಕಸನ ನಾವು ತಗೊಂಡೋಗಿ ಹೊರಗಡೆ ನಾವು ಔಟ್ಸ್ಕರ್ಟ್ಗೆ ಸಾಗಿಸ್ತಾ ಇದ್ರು ಇವರು ಅದ್ರ ಬೆಲೆ ಬೇಯಿಸ್ಕೊಂಡು ಜೀವನಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇರೋದು, ನಮ್ಮ ರಕ್ತನ ಕುಡಿದು ಅವ್ರ ಜೀವನ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಕೊನೆಯದಾಗ ಒಂದು ಪ್ರಶ್ನೆ. ಈಗ ಆಡಳಿತ ಪಕ್ಷ ಏನಿದೆಯೋ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವ್ರ ಪಕ್ಷ, ಅವರು 5 ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್. ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಜಾತಿ ಮತ ಭೇದ ಭಾವ ಏನೂ ಇಲ್ದಿರ ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ತಿಂಗಳಿಗೆ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ಮತ್ತು ಕರೆಂಟ್ದು ಕೊಡ್ತಾ ಇದ್ದಾರೆ, ಯುವ ನಿಧಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಸಂತೋಷ ಇದೆ ನಮಗೆ, ಅದಕ್ಕೆ ವಿರುದ್ಧ ಇಲ್ಲ ನಾವು. ಆದರೆ 6ನೇ ಗ್ಯಾರಂಟಿ ಕೂಡ ಕೊಟ್ಟರು. ಯಾರು? ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಮತ್ತು ಸುರ್ಜೇವಾಲ ಅವರು. ಎಲ್ಲಿ ಪ್ರಣಾಳಿಕೆಯಲ್ಲಿ ಏನಂತ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ನಿಮ್ಮ ಚಾಲಕರನ್ನು ಸಹಾಯಕರುಗಳನ್ನ ನಾವು ಕಾಯಂ ಮಾಡ್ತೀರಿ ಅಂತ ಹೇಳಿದ್ರು. ಆದರೆ ಕಾಯಂ ಮಾಡಿದ್ರ? ಇದುವರೆಗೂ ಇಲ್ಲ. ಅದೇ ರೀತಿ ರಾಹುಲ್ ಗಾಂಧಿ ಅವರು ಬಂದರು, ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು, ಮೀಡಿಯಾ ಮುಖಾಂತರನೇ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು. ಡ್ರೈವರ್ಸ್ ಕ್ಲೀನರ್ಸ್ನ ಕಾಯಂ ಆಗೋವರೆಗೂ ನಾನು ಫಾಲೋಅಪ್ ಮಾಡ್ತೀನಿ, ನಮ್ಮ ಸರ್ಕಾರ ಬಂದ ಕೂಡಲೇ 5 ಗ್ಯಾರಂಟಿಗಳ ಜೊತೆ ನಿಮ್ಮದು ಗ್ಯಾರಂಟಿನ ಬಂದ ಕೂಡಲೇ ನಾವು ಪ್ರಾರಂಭ ಮಾಡಿ ನಿಮ್ಮನ್ನ ಕಾಯಂ ಮಾಡ್ತೀರಿ ಅಂತ. ಇದುವರೆಗೂ ರಾಹುಲ್ ಗಾಂಧಿ ಅವರು ಬರಲಿಲ್ಲ, CM ಅವರು ಬಂದಿಲ್ಲ, DCM ಅವರು ಬಂದಿಲ್ಲ, ಸುರ್ಜೇವಾಲ ಅವರು ಬಂದಿಲ್ಲ. ಎಲ್ಲ ಗುತ್ತಿಗೆ ಪದ್ಧತಿ, ಗುತ್ತಿಗೆ ಇದರಲ್ಲಿ ಎಲ್ಲ ವ್ಯಾಪಾರ ಮಾಡಿಕೊಂಡು ಪರ್ಸೆಂಟೇಜ್ಗಳನ್ನ ತಗೊಳ್ಳೋ ಕಡೆನೇ ಕಾನ್ಸಂಟ್ರೇಷನ್ ಇದೆ ಸರ್.
ಓಕೆ.